Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದು ಬಂದಿರತಕ್ಕಂತಹ ಸಮಾಜ ವಿಜ್ಞಾನ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಏನಿದೆಯಲ್ಲ, ಬೋರ್ಡ್ ಎಕ್ಸಾಮ್ ಮೌಲ್ಯಾಂಕನ, ಅದರ ಒಂದು ಕೀ ಉತ್ತರಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ನೀವು ಕೀ ಉತ್ತರಗಳು ಬರೆದಿರೋದು ಸರಿ ಇದೆಯಾ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ನಿಮ್ಮ ಉತ್ತರಗಳು ಎಷ್ಟು ಬರ್ಬೋದು ಮಾರ್ಕ್ಸ್ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈಗ ಕೀ ಉತ್ತರಗಳು ಏನಿದೆ ಅಂತೇಳಿ. ಸ್ಟೂಡೆಂಟ್ಸ್, ಈ ಒಂದು ನಮ್ಮ ಒಂದು ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ. ಸೊ ಮುಂದೆ ನೈನ್ತ್ ಕ್ಲಾಸ್ಗೂ ಸಹ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಈಗ ನಾವು ಈ ಒಂದು ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸ್ಟೂಡೆಂಟ್ಸ್, ಇದು ನೀವು ಇವತ್ತು ಬರೆದು ಬಂದಿರತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ನೋಡ್ತಾ ಹೋಗೋಣ ಈಗ. ಹಲ್ಮಿಡಿ ಶಾಸನವು ಬೆಳಕು ಚೆಲ್ಲುವ ರಾಜಮನೆತನ ಅಂತ ಇದೆ. ಸೊ ಹಲ್ಮಿಡಿ ಶಾಸನ ಬೆಳಕು ಚೆಲ್ಲುವಂತಹ ರಾಜಮನೆತನ ಕದಂಬ ರಾಜಮನೆತನ. Option A is the correct answer. ಭಾರತವನ್ನು ಎರಡು ಸಮಭಾಗಗಳನ್ನಾಗಿ ವಿಂಗಡಿಸಿದ ನದಿ ಯಾವುದು ಅಂತ ಇದೆ. ಸೊ ಭಾರತವನ್ನು ಸಮಭಾಗಗಳಾಗಿ ವಿಂಗಡಿಸಿರೋದು ನರ್ಮದಾ ನದಿ. ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಸನಾತನ ಧರ್ಮದ ಇನ್ನೊಂದು ಹೆಸರು ಏನು ಅಂತ ಇದೆ. ಸನಾತನ ಧರ್ಮದ ಇನ್ನೊಂದು ಹೆಸರು ಹಿಂದೂ ಧರ್ಮ. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಮಹಾವೀರನು ಜನಿಸಿದ ಸ್ಥಳ ಯಾವುದು ಅಂತ ಇದೆ. ಡಿ ಕುಂಡಲ ಗ್ರಾಮ ಅಂತಕ್ಕಂಥದ್ದು ಮಹಾವೀರ ಜನಿಸಿದಂತಹ ಸ್ಥಳ. ಬಿಲ್ಲಣನು ರಚಿಸಿದ ಕೃತಿ ಯಾವುದು ಅಂತ ಇದೆ. ಮಿತ್ರಾ ಮಿತ್ರಾಕ್ಷರ ಅಂತಕ್ಕಂಥದ್ದು ಮಿತಾಕ್ಷರ ಅಂತಕ್ಕಂಥದ್ದು ಬಿಲ್ಲಣನು ರಚಿಸಿದಂತಹ ಕೃತಿ ಆಗಿರ್ತಕ್ಕಂಥದ್ದು. ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಧ ವಿಜ್ಞಾನದ ಸ್ಥಾನಮಾನ ನೀಡಿದವರು ಯಾರು ಅಂತ ಇದೆ. ಸೊ ಗ್ರೀಕರು. ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. ಹದಿನೆಂಟು ವರ್ಷಗಳಿಗಿಂತ ಮೇಲ್ಪಟ್ಟ ವಯಸ್ಸಿನ ಎಲ್ಲ ಪುರುಷ ಮತ್ತು ಸ್ತ್ರೀ ಸದಸ್ಯರು ಪಾಲ್ಗೊಳ್ಳಬಹುದಾದಂತಹ ಸಭೆ ಯಾವುದಪ್ಪ ಅಂತಂದರೆ ಗ್ರಾಮ ಸಭೆಯಲ್ಲಿ ಎಲ್ಲರೂ ಸಹ ಪಾಲ್ಗೊಳ್ಬೋದು. ಇದು ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಎಂಟನೇ ಪ್ರಶ್ನೆ, ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಿದ ವರ್ಷ ಯಾವುದು ಅಂದರೆ ಸಾವಿರದ ಒಂಬೈನೂರ ಹದಿನಾಲ್ಕನೇ ವರ್ಷದಲ್ಲಿ ಇದನ್ನು ಪರಿಚಯಿಸಿದರು. ಕೃಷಿಕ ಸಮಾಜದಿಂದ ಹುಟ್ಟಿಕೊಂಡದ್ದು ಯಾವುದು ಅಂತಂದರೆ ಕೃಷಿಕ ಸಮಾಜದಿಂದ ಗ್ರಾಮಗಳು ಹುಟ್ಟಿಕೊಂಡವು. ಸೊ ಈ ಚಿತ್ರದಲ್ಲಿರುವ ಎ ರೇಖೆಯು ಸೂಚಿಸುವಂತಹ ಅಕ್ಷಾಂಶ, ಇದು ಒಂದು ಪ್ರಪಂಚದ ಭೂಪಟ ಆಗಿದ್ದು ಎ ರೇಖೆಯ ಸೂಚಿಸ್ತಕ್ಕಂಥದ್ದು ಏನಪ್ಪ ಅಂದರೆ ಸಮಭಾಜಕ ವೃತ್ತ ಅಂತಕ್ಕಂಥದ್ದು ಎ ಒಂದು ರೇಖೆ ಸೂಚಿಸ್ತದೆ. ಇನ್ನು ಹನ್ನೊಂದನೇದು, ಭಾರತದ ಆದರ್ಶ ವೇಳೆಯು ಆಧರಿಸಿರುವ ರೇಖಾಂಶ ಅಂತ ಇದೆ. ಆದರ್ಶದ ಭಾರತದ ಆದರ್ಶ ವೇಳೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನು ಆಧರಿಸಿದೆ. ಹಿಮಭಕ್ಷಕವು ಇದಕ್ಕೆ ಒಂದು ಒಂದು ಉತ್ತಮ ಉದಾಹರಣೆ. ಸ್ಥಳೀಯ ಮಾರುತಗಳು ಅಂತಕ್ಕಂಥದ್ದಕ್ಕೆ ಇದು ಹಿಮಭಕ್ಷಕ ಉದಾಹರಣೆಯಾಗಿದೆ. ಆಧುನಿಕ ಅರ್ಥಶಾಸ್ತ್ರದ ಪಿತಾಮಹ ಯಾರು? ಆಧುನಿಕ ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್ ಅಂತಕ್ಕಂಥವ್ರು. ಸೊ ನೆಕ್ಸ್ಟು, ಒಂದು ರಾಷ್ಟ್ರದ ಒಟ್ಟು ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದರೆ ಲಭಿಸುವುದು ತಲಾ ವರಮಾನ.
ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ. ಸಿಂಗಾಪುರ ಇದಕ್ಕೆ ಉತ್ತಮ ಉದಾಹರಣೆ. ಪುನರ್ ರಫ್ತು ಮಾಡ್ತಕ್ಕಂಥದ್ದಕ್ಕೆ ಸಿಂಗಾಪುರ ಉತ್ತಮವಾದಂತಹ ಉದಾಹರಣೆಯಾಗಿದೆ. ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘವು ಸ್ಥಾಪನೆಯಾದಂತಹ ಸ್ಥಳ. ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘ ಸ್ಥಾಪನೆಯಾಗಿದ್ದು ಕಣಗಿಲಹಾಳ್ ಕಣಗಿನಹಾಳಲ್ಲಿ ಸ್ಥಾಪನೆ ಆಯಿತು. ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಚೋಳರ ಕಾಲದಲ್ಲಿ ಗ್ರಾಮ ಸಭೆಯ ಸದಸ್ಯರನ್ನು ಯಾವ ಹೆಸರಿನಿಂದ ಕರೆಯಲಾಗಿತ್ತು ಅಂದರೆ ಪೆರುಮಕ್ಕಳ್ ಹೆಸರಿನಿಂದ ಕರೆಯಲಾಗ್ತಾ ಇತ್ತು. ಪಾತ್ರ ಪ್ರಜ್ಞೆ ಎಂದರೇನು? ಇದನ್ನು ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ರಿ. ಮಾನವ ಸಮಾಜದ ಯಾವುದಾದರೂ ಎರಡು ಪ್ರಕಾರಗಳನ್ನು ತಿಳಿಸಿ. ಒಂದು ಕೃಷಿಕ ಸಮಾಜ, ಮತ್ತೊಂದು ಬೇಟೆಯಾಡುವಂತಹ ಸಮಾಜ. ಇವೆರಡೂ ಸಹ ಮಾನವ ಸಮಾಜದ ಪ್ರಮುಖವಾಗಿರ್ತಕ್ಕ ಪ್ರಕಾರಗಳು. ವಿದ್ಯಾರ್ಥಿ ವಿದ್ಯಾರ್ಥಿಯೊಬ್ಬ ಪೆನ್ನನ್ನು ಖರೀದಿಸಿದೆ, ಅದರಿಂದ ಬರೆಯುತ್ತಾನೆ. ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ ಅಂತ ಇದೆ. ಸೊ ಕೊಂಡುಕೊಳ್ಳುವ ಒಂದು ಆರ್ಥಿಕ ಚಟುವಟಿಕೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಹ್ಯಾಂಗ್ ಹವಾಂಗೋ ನದಿಯು ಚೀನಾದ ದುಗುಡ ನದಿ ಹೇಗೆ ಅಂತ ಕೇಳಿದ್ದಾರೆ. ಸೊ ನೋಡೋಣ, ಇದು ಹವಾಂಗೋ ನದಿ ಯಾಕೆ ಅಂದರೆ ಪ್ರವಾಹದ ನಂತರ ಈ ನದಿಯು ಆಗಿದ್ದಂಗೆ ತನ್ನ ಹಾದಿಯನ್ನು ಬದಲಿಸುವುದರಿಂದ ಮನೆಗಳು ಹಾಗೂ ಕೃಷಿ ಭೂಮಿ ಈ ನೆರೆಗೆ ಆಹುತಿಯಾಗುತ್ತಿದ್ದವು. ಇದು ಅಲ್ಲಿನ ಕಾಲುವೆಗಳನ್ನೆಲ್ಲ ನಿಷ್ಕ್ರಿಯಗೊಳಿಸುತ್ತಿತ್ತು. ಆ ಕಾರಣಕ್ಕಾಗಿ ಅಲ್ಲಿಯ ಜನ ಇದನ್ನು ದುಃಖದ ಪ್ರತೀಕ ಅಥವಾ ಚೀನಾದ ದುಃಖ ನದಿ ಅಂತಲೂ ಸಹ ಇದನ್ನು ಕರೆದಿದ್ದಾರೆ. ಪ್ರಜಾಪ್ರಭುತ್ವದ ಯಶಸ್ಸಿಗೆ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸಿ ಅಂತ ಇದೆ. ನೋಡೋಣ, ಪ್ರಜಾಪ್ರಭುತ್ವದ ಯಶಸ್ಸಿಗೆ ಪ್ರಭಾವ ಬೀರುವ ಅಂಶಗಳು ಯಾವಪ್ಪ ಅಂದರೆ ಪ್ರಜಾಪ್ರಭುತ್ವವನ್ನು ರಕ್ಷಿಸುವ ಮನೋಭಾವ ಜನರಲ್ಲಿರಬೇಕು, ಜನರು ಸದಾ ಜಾಗರೂಕತೆಯಿಂದಿರಬೇಕು, ಪ್ರಜಾಪ್ರಭುತ್ವದ ಯಶಸ್ಸು ಯಾವತ್ತೂ ತಾಳ್ಮೆಯನ್ನು ಅವಲಂಬಿಸಿರುವುದಾಗಿದೆ, ಜನರು ಕೊಡುವ ಮತ್ತು ತೆಗೆದುಕೊಳ್ಳುವ ತತ್ವ ಪಾಲಕರಾಗಬೇಕು, ಪ್ರಜಾಪ್ರಭುತ್ವದ ಯಶಸ್ಸು ಉತ್ತಮ ನಾಯಕತ್ವವನ್ನು ಅವಲಂಬಿಸಿರುತ್ತಾರೆ, ನಾಯಕನಾದವನು ಸಾಮಾನ್ಯ ಪ್ರಜೆಯ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವ, ಅವುಗಳಿಗೆ ಪರಿಹಾರ ನೀಡುವ ಸೇವಾ ಮನೋಭಾವ, ದೇಶಭಕ್ತಿ, ತ್ಯಾಗ ಮಾಡುವ ಗುಣಗಳನ್ನು ಹೊಂದಿರಬೇಕು. ವಿರೋಧ ಪಕ್ಷವು ಆಡಳಿತ ಪಕ್ಷದ ಕಾರ್ಯವೈಖರಿಗಳ ಬಗ್ಗೆ ಸದಾ ಎಚ್ಚರಿಕೆಯಿಂದಿದ್ದು ಅವರುಗಳು ಸರ್ವಾಧಿಕಾರಿ ಧೋರಣೆಗಳನ್ನು ನಿಯಂತ್ರಿಸುತ್ತಿರಬೇಕು. ಸೊ ಇದು ಇದಕ್ಕೆ ಉತ್ತರ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಲೋಕರೂಢಿಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿ ಅಂತಂದರೆ ನೀವು ಅದನ್ನು ಟೆಕ್ಸ್ಟ್ ಬುಕ್ನಲ್ಲಿ ನೋಡಬೇಕು. ಉತ್ತರಾರ್ಧ, ದಕ್ಷಿಣಾರ್ಧ ಗೋಳ, ಭೂಗೋರ್ಧ, ಜಲಗೋರ್ಧಗಳನ್ನು ಅದು ಸಹ ಟೆಕ್ಸ್ಟ್ ಬುಕ್ನಲ್ಲಿ ನೋಡಿರಿ. ಈಗಿನ ಈಗಿನ ದಿನಗಳಲ್ಲಿ ವಾಯುಮಾಲಿನ್ಯವನ್ನು ಹೇಗೆ ನಿಯಂತ್ರಿಸಬಹುದು ಅಂದರೆ ಸಾರ್ವಜನಿಕ ಸಾರಿಗೆಯನ್ನು ಬಳಸುವ ಮೂಲಕ, ನವೀಕರಿಸಬಹುದಾದ ಸಂಪನ್ಮೂಲಗಳನ್ನು ಬಳಸುವುದರ ಮೂಲಕ, ಅತಿ ಹೆಚ್ಚು ವಾಹನ ಅನವಶ್ಯಕವಾಗಿ ವಾಹನಗಳ ಬಳಕೆಯನ್ನು ನಿಯಂತ್ರಿಸುವುದರಿಂದ ಇದರಿಂದ ವಾಯು ಮಾಲಿನ್ಯವನ್ನು ನಿಯಂತ್ರಿಸಬಹುದಾಗಿದೆ. ಇದು ಸಹ ಇಪ್ಪತ್ತಾರನೇದಕ್ಕೆ ನೀವು ಟೆಕ್ಸ್ಟ್ ಬುಕ್ಕನ್ನು ನೋಡ್ಕೊಳ್ರಿ. ಸಿಂಧು ಸರಸ್ವತಿ ನಾಗರಿಕತೆಯ ಜನರು ಯೋಜನಾಬದ್ಧ ವ್ಯವಸ್ಥಿತ ನಗರಗಳಲ್ಲಿ ವಾಸಿಸಿದರು ಸ್ಪಷ್ಟೀಕರಿಸಿ. ಇದು ಸಹ ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ರಿ. ಒಂದು ಗೋಳದ ಚಿತ್ರ ಬರೆದು ಈ ಕೆಳಗಿನ ವಾಯು ಒತ್ತಡದ ಪಟ್ಟಿಗಳನ್ನು ಗುರುತಿಸಿ ಅಂತ ಇದೆ. ನೋಡೋಣ ಆ ವಾಯು ಒತ್ತಡದ ಪಟ್ಟಿಗಳ ಚಿತ್ರ ಯಾವ ರೀತಿ ಇದೆ ಅಂತೇಳಿ. ಸೊ ಇದು ವಾಯು ಒತ್ತಡದ ಚಿತ್ರಗಳ ಪಟ್ಟಿ ಆಗಿರ್ತಕ್ಕಂಥದ್ದು. ಇಲ್ಲಿ ಉತ್ತರ ಧ್ರುವೀಯ ಕಡಿಮೆ ಒತ್ತಡ, ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ, ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ, ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ. ಸೊ ಇಲ್ಲಿ ಉಷ್ಣ ಧ್ರುವದ ಕಡಿಮೆ ಒತ್ತಡ ಪಟ್ಟಿ. ಇದು ಇವಿಷ್ಟು ಸಹ ಒತ್ತಡ ಪಟ್ಟಿಗಳು ಈ ಒಂದು ಇದರಲ್ಲಿ ಇರ್ತಕ್ಕಂಥದ್ದು. ಸೊ ಇದನ್ನು ನೀವು ಚಿತ್ರವನ್ನು ಬರೆದು ಅಲ್ಲಿ ಕೊಟ್ಟಿರ್ತಕ್ಕಂಥವನ್ನು ಅಷ್ಟನ್ನು ಗುರುತಿಸಿದರೆ ಸಾಕು. ಪಾಲುಗಾರ ಪಾಲುಗಾರಿಕೆ ಸಂಸ್ಥೆಗಳನ್ನು ಹೊಂದುವುದು ಹೇಗೆ ಅನುಕೂಲಕರವಾಗಿದೆ, ಇದನ್ನು ಸಹ ಟೆಕ್ಸ್ಟ್ ನೋಡಿ ನೀವು ಗುರುತಿಸ್ಕೊಳ್ರಿ. ಎಂಟು ಹತ್ತು ವಾಕ್ಯದಲ್ಲಿ ಇದು ಸಹ ಟೆಕ್ಸ್ಟನ್ನು ನೋಡಬೇಕು. ಭಾರತದ ನಕ್ಷೆ ಬಿಡಿಸಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ ಅಂತ ಇದೆ. ನೋಡೋಣ, ನಕ್ಷೆಯನ್ನು ಬಿಡಿಸಿದರೆ ಎಲ್ಲೆಲ್ಲಿ ಬರ್ಬೋದು ಅಂತ. ಸೊ ಇದು ಭಾರತದ ಒಂದು ನಕ್ಷೆ ಆಗಿರ್ತಕ್ಕಂಥದ್ದು. ಸೊ ಈಗ ಇಲ್ಲಿ ನಾವು ಇದನ್ನು ಇನ್ನೂ ಕಡಿಮೆ ಮಾಡ್ಬೇಕು ನಿಮಗೆ ಕಾಣಬೇಕು ಅಂತಂದರೆ. ಇಲ್ಲ, ಆಗ್ತಾ ಇಲ್ಲ, ಇಷ್ಟೇ ಇರ್ತಕ್ಕಂಥದ್ದು. ಸೊ ಇಲ್ಲಿ ಭಾರತದ ನಕ್ಷೆಯನ್ನು ಬಿಡಿಸಿದಾಗ ಪಂಜಾಬ್ ಈ ಒಂದು ಭಾಗದಲ್ಲಿ ಬರ್ತದೆ, ಪಾಟಲಿಪುತ್ರವನ್ನು ಇಲ್ಲಿ ಗುರುತಿಸಬೇಕು, ಅಜಂತವನ್ನು ಇಲ್ಲಿ ಗುರುತಿಸಬೇಕು. ಸೊ ಬನವಾಸಿ ಅಂತಕ್ಕಂಥ ಇದಿಲ್ಲಿ ಇಲ್ಲಿ ನೀವು ಕರೆಕ್ಟಾಗಿ ಗುರುತಿಸಿದ್ರಿ ಅಂತಂದರೆ ಇಷ್ಟಕ್ಕೂ ಸಹ ನಿಮಗೆ ಪೂರ್ಣ ಅಂಕಗಳು ಸಿಕ್ಕಿರ್ತದೆ. ಐದು ಅಂಕ, ಒಂದು ಅಂಕ ಮ್ಯಾಪ್ಗೆ, ಇನ್ನು ಉಳಿದಿರ್ತಕ್ಕಂಥ ನಾಲ್ಕನ್ನು ಸರಿಯಾಗಿ ಗುರುತಿಸಿದ್ರೆ ನಾಲ್ಕಕ್ಕೂ ಸಹ ನಿಮಗೆ ನಾಲ್ಕು ಅಂಕಗಳು ಸಿಗ್ತದೆ. ವಿದ್ಯಾರ್ಥಿಗಳೇ, ಇದು ಈ ಒಂದು ಇವತ್ತು ನೀವು ಬರೆದಿರ್ತಕ್ಕಂತಹ ಒಂದು ಸಮಾಜ ವಿಜ್ಞಾನ ಪತ್ರಿಕೆ ಏನಿದೆಯಲ್ಲ, ಇದರ ಒಂದು ಕೀ ಉತ್ತರಗಳು. ಸೊ ಈ ಕೀ ಉತ್ತರಗಳನ್ನು ನಿಮಗೋಸ್ಕರ ನೀಡಿದ್ದೇವೆ. ಸೊ ಈ ಕೀ ಉತ್ತರಗಳು ಸರಿ ಇದೆ ಇಲ್ಲೋ ಅಂತ ನೀವು ಪರೀಕ್ಷಿಸಿಕೊಂಡು ನೀವು ಎಷ್ಟು ಅಂಕಗಳು ಬರ್ತವೆ ಅನ್ನೋದನ್ನು ನೋಡ್ಬೋದು. ಸೊ ವಿದ್ಯಾರ್ಥಿಗಳೇ, ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಒಂದು ನಿಮಗೆ ಪರಿಚಯ ಇರತಕ್ಕಂತಹ ಯಾರಾದರೂ ಒಂಬತ್ತನೇ ತರಗತಿಯನ್ನು ಪಾಸ್ ಮಾಡಿರ್ತಕ್ಕಂತಹ ಹುಡುಗರು, ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಯಾರು ಇದ್ದರೆ, ನಾವೀಗ ಏಪ್ರಿಲ್ ಹತ್ತರಿಂದ ಎಸ್ ಎಸ್ ಎಲ್ ಸಿ ಮಗ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕ್ಲಾಸನ್ನು ನಮ್ಮ Kalarava Tutorials ಕಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾರಾದರೂ ನಿಮಗೆ ಪರಿಚಯ ಇರ್ತಕ್ಕಂಥವ್ರಿದ್ದರೆ ನಮ್ಮ ಒಂದು ಚಾನಲ್ಗೆ ಭೇಟಿ ಮಾಡಿ. ನಮ್ಮ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಲಿಂಕನ್ನು ಸಹ ಹಾಕಿರ್ತೇನೆ. ನಿಮ್ಮ ಒಂದು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಲಿಕ್ಕೆ ಹೇಳ್ರಿ. ಸೊ ಅವರಿಗೆ ಅನುಕೂಲ ಆಗುತ್ತೆ. ಸೊ ಇದು ಏಪ್ರಿಲ್ನಿಂದ ಹಿಡಿದು ನವೆಂಬರ್ವರೆಗೂ ಸಹ ನಡೀತಕ್ಕಂತಹ ಒಂದು ಕೋಚಿಂಗ್ ಕ್ಲಾಸ್, ಗಣಿತ, ವಿಜ್ಞಾನ ಮತ್ತು ಕನ್ನಡ, ಇಂಗ್ಲೀಷ್, ಹಿಂದಿ ಗ್ರಾಮರ್ಗಳಿಗೆ ಸಂಬಂಧಪಟ್ಟಂತಹ ಒಂದು ಕೋಚಿಂಗ್ ಕ್ಲಾಸ್ ನಡೀತದೆ. ಯಾರಾದರೂ ಇದ್ದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳ್ರಿ. ಸೊ ಇದರಲ್ಲಿ ಯೂಟ್ಯೂಬಲ್ಲಿ ಕೂಡ ನಂಬರ್ ನಾನು ಹಾಕಿದ್ದೀನಿ, ಜೊತೆಗೆ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.